ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಕಾಲವೆಂಬುದು ರವಿಯ ಗಾಲಿಯ ಕಾಲಗತಿಯೈಸಲೇ ಕೃತಾಂತಗೆಲೀಲೆ ಸೃಷ್ಟಿಗೆಲಯವೋ ಸಚರಾಚರಗಳೆಂಬಿವನು. ಕಾಲಚಕ್ರದ ಖಚರಗತಿಯಲಿ ಕಾಳಗತ್ತಲೆಯನು ನಿವಾರಿಸಿ ಪಾಲಿಸುವ ಲೋಕಗಳಿನಿತುವ ಪಾರ್ಥ ನೋಡೆಂದ.
ಇದು ಅರುಣಪೃಷ್ಠದಲ್ಲಿ ಸೂರ್ಯನ ಮಹಿಮೆಯನ್ನು ಹೇಳಬೇಕಾದ್ರೆ ಸೂರ್ಯೋ ಮರೀಚಿಮಾದತ್ತೆ ಸರ್ವಸ್ಮಾತ್ ಭುವನಾದಧಿ ತಸ್ಯಾಃ ಪಾಕ ವಿಶೇಷೇಣ ಸ್ಮೃತಂಕಾಲ ವಿಶೇಷಣಂ ಅಂತ ಹೇಳ್ಬಿಟ್ಟು ಈ ಕಾಲ ಅನ್ನೋದು ಎಲ್ಲಿಂದ ಬಂದಿದೆ? ಕಾಲ ಅನ್ನೋ ಶಬ್ದಕ್ಕೆ ಅರ್ಥ ಏನು ಅಂತಂದ್ರೆ ಸೂರ್ಯನ ಆ ರಥದ ಆ ಚಕ್ರದ ತಿರುಗುವಿಕೆ ಇದೆಯಲ್ಲ, ಅದೇ ಕಾಲ ಅಂತ. ಅಂದ್ರೇನು, ಸೂರ್ಯ ಪ್ರಪಂಚದಲ್ಲಿ ಏನು ಒಂದು ಬದಲಾವಣೆಯನ್ನು ಮಾಡ್ತಾ ಇದ್ದಾನೆ, ಆ ಬದಲಾವಣೆಯನ್ನೇ ಕಾಲ ಅನ್ನೋ ಶಬ್ದದಿಂದ ಕರೀತಾ ಇದ್ದಾರೆ. ಅದಕ್ಕೆ ಕವಿ ಕಾವ್ಯಮಯವಾಗಿ ಹೇಳ್ತಾ ಇದ್ದಾನೆ, ರವಿಯ ಗಾಲಿಯ ಕಾಲಗತಿಯು ಅಂದ್ರೆ ಅವನ ರವಿಯ ಆ ಚಕ್ರಗತಿ ಇದೆಯಲ್ಲ, ಚಕ್ರ ತಿರುಗ್ತಾ ಇದ್ದಾಗೆ ಕಾಲ ಶುರುವಾಗತ್ತೆ ಅಂತ. ಅಂದ್ರೆ ಸೂರ್ಯನಿಂದಲೇ ಈ ಕಾಲ ಅನ್ನೋವಂಥ ಒಂದು ಕಲ್ಪನೆ ಬಂದಿರೋದು, ಅವನ ಒಂದು ಪರಿಣಾಮದಿಂದಲೇ ಜಗತ್ತಿನಲ್ಲಿ ಏನು ವ್ಯತ್ಯಾಸವಾಗತ್ತೆ ಅದನ್ನೇ ಕಾಲ ಅಂತ ಹೇಳ್ತಾ ಇದ್ದಾರೆ. ಅವನೇ ಕೃತಾಂತಗೆ ಲೀಲೆ, ಈ ಯಮನಿಗೆ ಈ ಒಂದು ಲಯವನ್ನು ಮಾಡುವಂಥ ಶಕ್ತಿಯನ್ನು ಕೂಡ ಸೂರ್ಯನೇ ಕೊಟ್ಟಿರೋದು, ಸೃಷ್ಟಿ ಮಾಡುವಂಥ ಶಕ್ತಿಯು ಅವನೇ ಕೊಟ್ಟಿರೋದು, ಈ ಚರಾಚರ ಪ್ರಾಣಿಗಳನ್ನೆಲ್ಲ ಕಾಪಾಡುವಂಥ ಶಕ್ತಿಯೂ ಕೂಡ ಆ ಒಂದು ಸೂರ್ಯನೇ ದಯಪಾಲಿಸಿದ್ದಾನೆ ಎಲ್ಲ ಲೋಕಕ್ಕೂ ಕೂಡ. ಮತ್ತೆ ಕಾಲಚಕ್ರದ ಖಚರಗತಿಯಲ್ಲಿ ಕಾಳಗತ್ತಲೆಯನ್ನು ನಿವಾರಿಸಿ ಪಾಲಿಸುವ ಲೋಕಗಳನ್ನು ಅನಿತುವ ಅಂತ. ಅಲ್ಲೇ ಅಂದ್ರೆ ಪರಮೇಶ್ವರ ಈ ಸೂರ್ಯ ತನ್ನ ಕಾಲಚಕ್ರದ ಗತಿ ಇದೆಯಲ್ಲ, ಆಕಾಶದಲ್ಲಿ ಅವನು ಸಂಚಾರ ಮಾಡ್ತಾ ಆ ಕಾಲಚಕ್ರದ ಮೂಲಕವಾಗಿ ಅವನು ಕೇವಲ ಅಂಧಕಾರವನ್ನು ಅಷ್ಟಲ್ಲ ನಿವಾರಣೆ ಮಾಡ್ತಾ ಇರೋದು, ಕತ್ತಲೆಯನ್ನು ಮಾತ್ರ ಕಳೀತಾ ಇಲ್ಲ, ಅವನು ಲೋಕಕ್ಕೆ ಎಲ್ಲ ರೀತಿಯ ಒಂದು ಅನುಗ್ರಹವನ್ನು ಮಾಡ್ತಾ ಇದ್ದಾನೆ, ಎಲ್ಲ ಲೋಕವನ್ನು ಪಾಲನೆ ಮಾಡ್ತಾ ಇದ್ದಾನೆ. ಸೂರ್ಯ ತನ್ನ ಸಾನ್ನಿಧ್ಯ ಮಾತ್ರದಿಂದಲೇ ಇಡೀ ನಮ್ಮ ಭೂಮಂಡಲಕ್ಕೆಲ್ಲ ಶಕ್ತಿಯನ್ನು ಕೊಡ್ತಾ ಇದ್ದಾನೆ. ಆದ್ದರಿಂದ ಸೂರ್ಯನೇ ನಮ್ಮ ಈ ಭೂಮಿಗೆ ಕೇಂದ್ರಭೂತನಾಗಿದ್ದಾನೆ ಅಂತ ಹೇಳಿ ಸೂರ್ಯನ ಮಹಿಮೆಯನ್ನು ಕೂಡ ಅವನಿಗೆ ತುದಿಯಲ್ಲಿ ತಿಳಿಸಿದ್ದಾನೆ. ಅವನು ವೈಶಂಪಾಯನರು ಜನಮೇಜಯನಿಗೆ ಹೇಳ್ತಾ ಇದ್ದಾರೆ.
ಅವನಿಪತಿ ಕೇಳಿಂದ್ರ ಸಾರಥಿ ವಿವರಿಸಿದನು. ಅರ್ಜುನಗೆ ಇಂದ್ರ ಸಾರಥಿ ವಿವರಿಸಿದನು. ಭೂಮಿಯ ಭುವನ ಕೋಶದ ಸನ್ನಿವೇಶವನು ಅದ್ರಿ ಜಲಧಿಗಳ ಇವು ಕುಲಾದ್ರಿಗಳು, ಇವು ಪಯೋಧಿಗಳು, ಇವು ಮಹಾದ್ವೀಪಗಳು, ಇವು ಮಾನವರ ಧರಣಿ ಸ್ವರ್ಗ ಮೇಲಿನ್ನಿತ್ತ ನೋಡೆಂದ. ಆ ಆ
ಹೀಗೆ ಜನಮೇಜಯನಿಗೆ ವೈಶಂಪಾಯನ ಹೇಳ್ತಾ ಇದ್ದಾರೆ, ಇಂದ್ರನ ಸಾರಥಿಯಾದಂಥ ಮಾತಲಿ ಈ ಒಂದು ರಥದಲ್ಲಿ ಹೋಗ್ತಾ ಇದ್ದಾಗೆಯೇ ಅರ್ಜುನನಿಗೆ ಭೂಮಿಯ ಆ ಒಂದು ಭುವನಕೋಶದ ಸನ್ನಿವೇಶ, ಎಲ್ಲೆಲ್ಲಿ ಭೂಮಿಯ ಮೇಲೆ ಏನೇನಿದೆ, ಎಷ್ಟು ಅಗಲ ಇದೆ, ಎಲ್ಲೆಲ್ಲಿ ಮಹಾ ಮಹಾ ಪರ್ವತಗಳಿದೆ, ಎಲ್ಲಿ ನದಿಗಳಿದೆ, ಎಲ್ಲಿ ಸಮುದ್ರಗಳಿವೆ, ಯಾವುದು ಕುಲಪರ್ವತಗಳು, ಯಾವುದು ಮಹಾಸಮುದ್ರಗಳು, ಯಾವುದು ದ್ವೀಪಗಳು, ಹೀಗೆ ಎಲ್ಲವನ್ನು ಹೇಳ್ತಾ ಇದು ಈ ಭೂಮಿ ಅನ್ನೋದು ಮಾನವರಿಗೆ ಒಂದು ಸ್ವರ್ಗ ಸಮಾನವಾಗಿದೆ. ಅಂದರೆ ಇಲ್ಲಿ ಬಹಳ ತಮಾಷೆಯಾಗಿ ಹೇಳ್ತಾ ಇರುವಂಥ ಮಾತು, ನೋಡಪ್ಪ, ಈ ಭೂಮಿ ಇಷ್ಟು ಅದ್ಭುತವಾಗಿದೆ, ಇದನ್ನು ತಿಳ್ಕೊಂಡು ಈ ಭೂಮಿಯಲ್ಲಿ ತನ್ನ ಶ್ರೇಯಸ್ಸನ್ನು ಮಾಡ್ಕೊಳ್ಳೋವನಿಗೆ ತನ್ನ ಜೀವನದಲ್ಲಿ ತಾನು ಬೇಕಾದ್ದನ್ನು ಪಡ್ಕೊಳ್ಳೋದಕ್ಕೆ ಇದು ಸ್ವರ್ಗವೇ, ಭೂಮಿಯಲ್ಲಿ ಎಲ್ಲವೂ ಇದೆ, ಅದನ್ನು ತಿಳ್ಕೊಂಡು ಪಡ್ಕೊಳ್ಬೇಕಪ್ಪ ಅಂತ ಹೇಳ್ಬಿಟ್ಟು ಇವನು ಧರಣಿ ಸ್ವರ್ಗ, ಮಾನವರ ಧರಣಿ ಸ್ವರ್ಗ, ನೋಡಪ್ಪ ಇದೆಲ್ಲವೂ ಸ್ವರ್ಗವೇ ಕಣಯ್ಯ ನಿನಗೆ ಅಂತ ಹೇಳ್ತಾ, ಇನ್ನು ಮೇಲ್ ನೋಡಪ್ಪ, ಆಯಿತು ನಾವೀಗ ಭೂಮಿಯನ್ನೆಲ್ಲ ಸುತ್ತಿ ಆಯಿತು, ಇನ್ನು ಮೇಲ್ಗಡೆ ಆ ಒಂದು ಸ್ವರ್ಗಲೋಕಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನು ನಾನು ತೋರಿಸ್ತೀನಿ, ಈಗ ಮೇಲ್ ನೋಡಪ್ಪ ಅಂತೇಳಿ ಮೇಲ್ಗಡೆ ತೋರಿಸ್ತಾ ಇದ್ದಾನೆ.
ಈ ವಿಮಾನದ ಸಾಲ ಸಂದಣಿ ತೀವಿಕೊಂಡಿದೆ ಗಗನ ತಳದಲ್ಲಿ.
ಈ ವಿಮಾನದ ಸಾಲ ಸಂದಣಿ ತೀವಿಕೊಂಡಿದೆ ಗಗನ ತಳದಲ್ಲಿ. ದೇವಕನ್ಯಾಶತ ಸಹಸ್ರದ ಖೇಳ ಮೇಳದಲ್ಲಿ ಭೂವಳಯದಲ್ಲಿ ಸುಕೃತಿಗಳು ನಾನಾ ವಿಧದ ಜಪಯಜ್ಞ ದಾನ ತಪೋವಿಧಾನದಲ್ಲಿ ಒದಗಿದವರನು ಪಾರ್ಥ ನೋಡೆಂದ.
ಸ್ವರ್ಗದ ಕಡೆ ತೋರಿಸ್ತಾ ಇದ್ದಾನೆ. ನೋಡಪ್ಪ, ವಿಮಾನದಂತೆ ಎತ್ತರೆತ್ತರವಾದಂತಹ ಮನೆಗಳು, ಆ ಮನೆಗಳೆಲ್ಲ ಸಾಲು ಸಾಲು ಮನೆಗಳಿದೆ. ಇದು ಸಂದಣಿ ತೀವಿಕೊಂಡಿದೆ ಗಗನತಳದಲ್ಲಿ ಅಂತ ಎಲ್ಲ ಕಡೆಯಲ್ಲೂ ಕೂಡ ಹಬ್ಕೊಂಡ್ಬಿಟ್ಟಿದೆ. ಲಕ್ಷ ಲಕ್ಷಗಟ್ಟಲೆ ಮನೆಗಳು, ಎತ್ತರದ ಉಪ್ಪರಿಗೆ ಮನೆಗಳು. ನೋಡು, ಇದರಲ್ಲೆಲ್ಲ ಯಾರ್ಯಾರಿದ್ದಾರೆ ಅಂತಂದ್ರೆ ದೇವಕನ್ಯಾ ಶತಸಹಸ್ರದ ಖೇಳಮೇಳದಲ್ಲಿ ಇಲ್ಲಿ ಅಪ್ಸರ ಸ್ತ್ರೀಯರು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಅಪ್ಸರ ಸ್ತ್ರೀಯರು ಇಲ್ಲೆಲ್ಲ ಅಡ್ಡಾಡ್ತಾ ಇದ್ದಾರೆ, ಅವರು ವಿಹರಿಸ್ತಾ ಇದ್ದಾರೆ. ಅಲ್ಲಿ ಆ ಒಂದು ದಿವ್ಯವಾದಂತಹ ಆ ಗ್ರಹಗಳಲ್ಲಿ ಯಾರಿದ್ದಾರೆ ಅಂತಂದ್ರೆ ಭೂಮಿಯ ಮೇಲೆ ಯಾರು ಸುಕೃತಿಗಳು, ಪುಣ್ಯಾತ್ಮರು ಒಳ್ಳೆಯ ಕೆಲಸವನ್ನು ಮಾಡಿದರೋ, ಅನೇಕ ವಿಧವಾದ ಜಪ, ಯಜ್ಞ, ದಾನ, ತಪಸ್ಸು ಇತ್ಯಾದಿಗಳಿಂದ ಭಗವಂತನನ್ನು ಆರಾಧನೆ ಮಾಡಿದರೋ, ಅವರು ವಿಶೇಷವಾದಂತಹ ಪುಣ್ಯಕರ್ಮವನ್ನು ಅವರು ಆಚರಣೆ ಮಾಡಿಬಿಡ್ತಾರೋ ಅಂಥವರಿಗೆ ಈ ಒಂದು ಸ್ವರ್ಗಲೋಕದ ಇಲ್ಲಿ ವಾಸವಾಗತ್ತಪ್ಪ. ಅವರೆಲ್ಲ ಈ ಮನೆಗಳಲ್ಲಿ ವಾಸವಾಗಿದ್ದಾರೆ, ಇವರನ್ನೆಲ್ಲ ನೋಡು ಅಂತ ಹೇಳ್ಬಿಟ್ಟು ಹೇಳಿದಾಗ, ಏನು ಹಾಗಂದ್ರೆ ಯಾರು ಇಲ್ಲಿ ವಾಸವಾಗಿರೋರು, ಎಂಥೆಂಥವ್ರು ಇಲ್ಲಿಗೆ ಬರ್ತಾರೆ ಅಂತ ಅರ್ಜುನನಿಗೆ ಒಂದು ಮನಸ್ಸಿಗೆ ಒಂದು ಸಂಶಯ ಬರೋಣ. ಅವನು ಹೇಳ್ತಾ ಇದ್ದಾನೆ, ಯಾರ್ಯಾರು ಬಂದಿದ್ದಾರೆ ನೋಡು, ತೋರಿಸ್ತೀನಿ ನೋಡು.
ಭೂತದಯದಲ್ಲಿ ನಡೆವನೀ ತೋರ್ಪಾತ ನಿರ್ಮಳ ಸತ್ಯಭಾಷಿತನೀತ ತೀರ್ಥವಿಹಾರಿ ಸಜ್ಜನನೀತ ಗುಣೀತ ಈತ ನಿರ್ಮತ್ಸರನು ಅಸೂಯಾತೀತನಿವನು ಈತ ನಿರ್ಮತ್ಸರನು ಅಸೂಯಾತೀತನಿವನು ಅತಿ ವಿಪ್ರಪೂಜಕನೀತ ಈತ ಮಾತಾಪಿತರ ಭಕ್ತನು ಮಾತಾಪಿತರ ಭಕ್ತನು ಪಾರ್ಥ ನೋಡೆಂದ.
ಇಲ್ಲಿ ಒಂದೊಂದು ಮನೆಯ ತೋರಿಸ್ಕೊಂಡು ಹೋಗ್ತೀನಿ ನೋಡು. ಇವನು ಭೂತಗಳಲ್ಲಿ ದಯೆಯನ್ನಿಟ್ಟವನು, ಅಂದರೆ ಎಲ್ಲರಲ್ಲೂ ಕೂಡ ಆ ಪರಮಾತ್ಮನೇ ಇದ್ದಾನೆ. ಆದ್ದರಿಂದ ನಾವು ಎಲ್ಲ ಪ್ರಾಣಿಗಳಲ್ಲೂ ದಯೆಯನ್ನಿಡೋದೇನಿದೆ ಅದು ಆ ಪರಮೇಶ್ವರನ ಆರಾಧನೆಯಾಗತ್ತೆ ಅಂತ ಹೇಳಿ ಆ ಭೂತಗಳಲ್ಲಿ ದಯೆಯನ್ನೇ ತನ್ನ ವ್ರತವಾಗಿ ಇಟ್ಕೊಂಡವನು ಅಂಥವನು ಈಗ ಸ್ವರ್ಗದಲ್ಲಿ ಬಂದು ವಾಸವಾಗಿದ್ದಾನಪ್ಪ. ಅಂಥವನಿಗೆ ಈ ಸ್ವರ್ಗಲೋಕ ಪ್ರಾಪ್ತಿಯಾಗಿದೆ. ಯಾರೋ ಜೀವನದಲ್ಲಿ ಸತ್ಯವನ್ನೇ ವ್ರತವಾಗಿಟ್ಕೊಂಡ್ಬಿಟ್ಟು ನಾನು ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ಅನ್ನುವಂಥ ಒಂದು ಮಹಾವ್ರತವನ್ನು ಇಟ್ಕೊಂಡು ಯಾವಾಗಲೂ ಸತ್ಯವನ್ನೇ ನುಡಿತೀನಿ, ಯಾವಾಗಲೂ ಪ್ರಿಯವನ್ನೇ ನುಡಿತೀನಿ ಅಂತ ಹೇಳಿ ವ್ರತವನ್ನು ಇಟ್ಕೊಂಡವನು ಯಾರಿದ್ದ ಅಂಥವನು ಈ ಒಂದು ಸ್ವರ್ಗಲೋಕವನ್ನು ಪಡೆದಿದ್ದಾನೆ. ಇವನು ತೀರ್ಥವಿಹಾರಿ, ಒಳ್ಳೊಳ್ಳೆಯ ಪುಣ್ಯ ಪವಿತ್ರವಾದಂತಹ ತೀರ್ಥಗಳ ದರ್ಶನ ಮಾಡೋದು, ಸ್ನಾನಾದಿಗಳನ್ನು ಮಾಡೋದು, ಅಲ್ಲಿ ದಾನಾದಿಗಳನ್ನು ಮಾಡೋದು, ಜಪಾದಿ ಅನುಷ್ಠಾನವನ್ನು ಮಾಡೋದು, ಹೀಗೆ ತೀರ್ಥಗಳಲ್ಲೇ ನಿರಂತರವಾಗಿ ಸಂಚಾರ ಮಾಡ್ತಾ ಇದ್ದಂತಹ ಆ ಪುಣ್ಯಾತ್ಮನಿಗೆ ಈ ಒಂದು ಸ್ವರ್ಗಲೋಕ ಪ್ರಾಪ್ತಿಯಾಗಿದೆ. ಇವನು ಮಹಾ ಸಜ್ಜನ ಸಾಧು, ಅಂಥವನಿಗೆ ಈ ಸ್ವರ್ಗಲೋಕ ಬಂದಿದೆ. ಇಲ್ಲಿರೋವನು ಒಬ್ಬ ಗುಣಿ, ಸದ್ಗುಣಿ, ಯಾವತ್ತೂ ಕೂಡ ತಾನು ಗುಣವಂತನಾಗಿದ್ದು ದುರ್ಗುಣದ ಕೆಲಸವನ್ನ ಒಂದು ನಡೆಸಿಲ್ಲ, ಯಾವತ್ತೂ ಕೂಡ ಬಹಳ ಉತ್ತಮ ರೀತಿಯಿಂದ ನಡ್ಕೊಂಡ ಅಂತಹ ಗುಣಿಗೆ ಈ ಲೋಕ ಬಂದಿದೆ. ಇವನು ನಿರ್ಮತ್ಸರ, ಯಾರನ್ನೂ ಕೂಡ ಅಸೂಯೆಯಿಂದ ನೋಡಿಲ್ಲ, ಯಾರ ಬಗ್ಗೆಯೂ ಚಾಡಿ ಹೇಳಿಲ್ಲ, ಯಾವುದಕ್ಕೂ ಬೇಜಾರು ಮಾಡಿಕೊಂಡಿಲ್ಲ. ಅಂತಹ ಅಸೂಯಾರಹಿತನಾದವನಿಗೆ, ಆ ಮಾತ್ಸರ್ಯವಿಲ್ಲದವನಿಗೆ ಈ ಒಂದು ಪುಣ್ಯಲೋಕ ಪ್ರಾಪ್ತಿಯಾಗಿದೆ. ಇವನು ವಿಪ್ರಪೂಜಕ, ಯಾರು ನಿರಂತರವಾಗಿ ಭಗವದ್ ಆರಾಧನೆಯಲ್ಲಿರ್ತಾರೆ, ಭಗವಂತನ ಕೈಂಕರ್ಯವನ್ನು ನಡೆಸ್ತಾ ಇರ್ತಾರೆ, ಅಂಥವರಗ ಅವನು ಸಹಾಯಕನಾಗಿ ಅಂಥವರಿಗೆ ಬೆಂಬಲದಲ್ಲಿದ್ದಂತಹವನು, ಆ ಬ್ರಾಹ್ಮಣಾರಾಧನೆಯನ್ನು ಮಾಡಿದವನು, ಅಂಥವನಿಗೆ ಈ ಪುಣ್ಯಲೋಕ ಪ್ರಾಪ್ತಿಯಾಗಿದೆ. ಇವನು ಮಾತಾಪಿತರ ಭಕ್ತನು. ನೋಡಪ್ಪ, ಇಷ್ಟೆಲ್ಲ ನಾನು ಪುಣ್ಯಕರ್ಮವನ್ನು ಹೇಳಿದೆ, ಆದರೆ ಎಲ್ಲಕ್ಕೂ ಕೂಡ ಇದು ಒಂದು ದೊಡ್ಡ ಪುಣ್ಯಕರ್ಮ, ಇದು ಒಂದು ದೊಡ್ಡ ತಪಸ್ಸು. ಮಾತಾಪಿತರ ಭಕ್ತನು, ತಂದೆ ತಾಯಿಗಳ ಸೇವೆಯನ್ನು ಮಾಡ್ತಾ ಅವರ ಮಾತಿನಂತೆ ನಡ್ಕೊಂಡ್ಬಿಟ್ರೆ ಅಂಥವರಿಗೂ ಕೂಡ ಈ ಪುಣ್ಯಲೋಕ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ಬಿಟ್ಟು ಒಂದೊಂದಾಗಿ ಒಂದೊಂದಾಗಿ ತೋರಿಸ್ತಾ ಇದ್ದಾನೆ.
ಈತನಿಂದ್ರಿಯ ವಿಜಯೀ ಸತ್ಕೃತನೀತನು ಇವ ವೇದಾಧ್ಯಯನ ಪರನು ಈತ ಪರಹಿತನು ಇವ ಯಥಾ ಲಾಭೈಕ ಸಂತೋಷಿ.
ಈತ ಶುಚಿ ರುಜುವೀತ ನಿಸ್ಪೃಹನೀತ ನಿರ್ಭಯನೀತ ನಿರ್ಮಳನೀತ ರಾಗದ್ವೇಷರಹಿತನು ಪಾರ್ಥ ನೋಡೆಂದ. ಆ.
ವರ್ಣಿಸ್ತಾ ಇದ್ದಾನೆ. ಇವನು ಇಂದ್ರಿಯ ವಿಜಯಿ, ನಿರಂತರವಾಗಿ ಜ್ಞಾನೇಂದ್ರಿಯವನ್ನು ಕರ್ಮೇಂದ್ರಿಯವನ್ನು ತನ್ನ ಅಧೀನದಲ್ಲಿ ಇಟ್ಕೊಂಡ್ಬಿಟ್ಟು ಅವನು ಒಳ್ಳೆಯ ತಪಸ್ಸನ್ನು ಮಾಡಿದವನು. ಅಂತಹ ಇಂದ್ರಿಯ ನಿಗ್ರಹ ಮಾಡಿದವನಿಗೆ ಈ ಪುಣ್ಯಲೋಕ ಪ್ರಾಪ್ತಿಯಾಗಿದೆ. ಮತ್ತೆ ಇವನು ಸತ್ಕೃತ ಅಂದ್ರೆ ಒಳ್ಳೆಯ ಸತ್ಕಾರ್ಯವನ್ನೇ, ಒಳ್ಳೆಯ ಪುಣ್ಯ ಕಾರ್ಯವನ್ನೇ ಮಾಡಿದವನು. ಅಂಥವನು ನೋಡಪ್ಪ ಈ ಒಂದು ಸ್ವರ್ಗಲೋಕದಲ್ಲಿದ್ದಾನೆ. ಇವ ವೇದಾಧ್ಯಯ ಪರನು, ವೇದಾಧ್ಯಯನವನ್ನೇ ನಿರಂತರವಾಗಿ ತಮೇತಂ ವೇದಾನುವಚನೇನ ಬ್ರಾಹ್ಮಣ ವಿವಿಧಿಶಂತಿ ಅಂತ ಹೇಳಿಬಿಟ್ಟು ನಿತ್ಯ ಸ್ವಾಧ್ಯಾಯವನ್ನು ಮಾಡ್ತಲೇ ಜೀವನದಲ್ಲಿ ನಿರಂತರವಾಗಿ ಭಗವದ್ ಆರಾಧನೆ ಮಾಡಿದವನು. ಅಂಥ ವೇದಾಧ್ಯಯನ ಮಾಡಿದವನು. ವೇದ ಶಿವ ಶಿವೋ ವೇದ ವೇದಾಧ್ಯಾಯಿ ಸದಾಶಿವ ಅಂತ ಹೇಳ್ಬಿಟ್ಟು ಆ ವೇದವನ್ನ ನಿರಂತರವಾಗಿ ಯಾರು ಪಾರಾಯಣ ಮಾಡ್ತಾ ಇರ್ತಾರೆ ಅಂಥವರಿಗೆ ನೋಡು ಈ ಪುಣ್ಯಲೋಕ ಪ್ರಾಪ್ತಿಯಾಗಿದೆ. ಇವನು ಪರಹಿತ, ಇನ್ನೊಬ್ಬರ ಹಿತವನ್ನೇ ಬಯಸಿದವನು. ಯಾವತ್ತೂ ಕೂಡ ಇನ್ನೊಬ್ಬರ ಹಿತವನ್ನು ಬಿಟ್ಟು ಇವನಿಗೆ ಬೇರೆ ಉದ್ದೇಶವೇ ಇಲ್ಲ. ಹೀಗೆ ಪರರ ಹಿತವನ್ನ ಕಾದವನು ಅಂಥವನು ಇಲ್ಲಿ ಬಂದಿದ್ದಾನೆ. ಈತ ಯಥಾಲಾಭೈಕ ಸಂತೋಷಿ. ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾನೆ ಅಂತಂದ್ರೆ, ಮನುಷ್ಯನಿಗೆ ತುಂಬ ದಾನ ಮಾಡಬೇಕು, ತುಂಬ ಒಂದು ಧರ್ಮ ಮಾಡಬೇಕು ಅಂತಿಲ್ಲ, ಇದ್ದದ್ದರಲ್ಲೇ ಸಂತೃಪ್ತನಾಗಿ ಭಗವಂತ ಆ ಭಗವದ್ ಆರಾಧನೆಯನ್ನು ಮಾಡ್ತಾ ಇರ್ತಾನಲ್ಲ ಅಂಥವನಿಗೂ ಈ ಪುಣ್ಯಲೋಕ ಪ್ರಾಪ್ತಿಯಾಗತ್ತೆ ಅಂತ. ಯಥಾಲಾಭ ಅಂದ್ರೆ ಏನು ಒದಗತ್ತೋ ಏನು ದೊರಕತ್ತೋ ಅದರಲ್ಲೇ ಸಂತೋಷ ಪಟ್ಕೊಳ್ಳೋದು. ಏನು ಭಗವಂತ ಇವತ್ತು ಇಷ್ಟು ಕೊಟ್ಟಿದ್ದಾನೆ, ಇಷ್ಟಾದ್ರೂ ಸಿಕ್ಕಿದೆಯಲ್ಲ ಸಾಕಲ್ಲ ನಮಗೆ ಅಂತ ಹೇಳ್ಬಿಟ್ಟು ಅದರಿಂದಲೇ ತೃಪ್ತನಾಗಿ ಭಗವಂತನ ಆರಾಧನೆ ಮಾಡಿದವನು ಇಂಥವನು ನೋಡಪ್ಪ. ಈತ ಶುಚಿ, ಇವನು ಸದಾಚಾರ ಸಂಪನ್ನನಾಗಿದ್ದ, ಅವನ ನೋಡು. ಇವನು ರುಜು ಅಂದರೆ ಯಾವತ್ತೂ ಕೂಡ ಸರಳ ಸಜ್ಜನನಾಗಿದ್ದ, ಯಾವತ್ತೂ ವಕ್ರ ಮಾರ್ಗವನ್ನ ಇವನು ಹಿಡಿದಿಲ್ಲ. ಅಂತಹ ಒಂದು ಸರಳವಾದಂತಹ ಒಂದು ರೀತಿಯಲ್ಲಿ ವ್ಯವಹಾರ ಮಾಡಿದವನು ಅಂಥವನು ಕೂಡ ಇಲ್ಲಿ ಬಂದಿದ್ದಾನೆ. ಇವನು ನಿಸ್ಪೃಹ, ಇನ್ನೊಂದಕ್ಕೆ ಆಸೆಯೇ ಪಟ್ಟಿಲ್ಲ. ಪರದ್ರವ್ಯದಲ್ಲಿ ಅವನಿಗೆ ಯಾವತ್ತೂ ಕೂಡ ಪರದ್ರವ್ಯೇಶು ಲೋಷ್ಟವತು ಅಂತ, ಇನ್ನೊಬ್ಬರ ಬಗ್ಗೆ ಇನ್ನೊಬ್ಬರ ಒಂದು ಸಂಪತ್ತು ವಸ್ತು ಅಂದರೆ ಅದನ್ನು ಮಣ್ಣಿಗಿಂತ ಕಡೆಯಾಗಿ ಕಂಡವನು, ನಿಸ್ಪೃಹ, ಯಾವುದರಲ್ಲೂ ಸ್ಪೃಹೆ ಇಲ್ಲ, ಆಸೆ ಇಲ್ಲದವನು ಅಂಥವನು ಬಂದಿದ್ದಾನೆ. ಈತ ನಿರ್ಭಯ. ಬಹಳ ಮುಖ್ಯವಾದ ಮಾತು. ಅಂದರೆ ಮನುಷ್ಯ ತಾನು ಯಾರಿಗೂ ತೊಂದರೆಯನ್ನು ಕೊಡದೆ ಯಾರಿಂದಲೂ ತೊಂದರೆಯನ್ನು ಅನುಭವಿಸೋದಿಲ್ಲ ಅಂತ ಮನುಸ್ಮೃತಿಯಲ್ಲಿ ಹೇಳ್ತಾರೆ. ನೀನು ಎಲ್ಲರಿಗೂ ಅಭಯವನ್ನು ಕೊಟ್ಟರೆ ಪ್ರಪಂಚದಲ್ಲಿ ನಿನಗೆಲ್ಲೂ ಭಯವಿರೋದಿಲ್ಲ ಅಂತ. ಹೀಗೆ ತಾನು ಯಾರಿಗೂ ಭಯವನ್ನುಂಟು ಮಾಡದೆ ತಾನು ನಿರ್ಭೀತಿಯಿಂದ ಜೀವನದಲ್ಲಿ ಇದ್ದುಬಿಟ್ಟು ಆ ಭಗವಂತನ ಅನುಗ್ರಹಕ್ಕೆ ಪಾತ್ರನಾದವನು ಅಂಥವನು ಇಲ್ಲಿದ್ದಾನೆ. ಇವನು ನಿರ್ಮಳನು. ಮಲ ಅಂದರೆ ದೋಷಗಳು ಅಂತ. ಆ ಯಾವುದೇ ದೋಷರಹಿತನಾದವನು ಅಂಥವನು ಇಲ್ಲಿ ಬಂದಿದ್ದಾನೆ. ಈತ ರಾಗದ್ವೇಷರಹಿತನು. ವಿಶೇಷವಾಗಿ ಇಂಥದ್ದೇ ಬೇಕು ಅನ್ನುವಂಥ ಒಂದು ರಾಗವೂ ಇಲ್ಲ, ಇವರನ್ನು ಹೇಗಾರು ನೀಗಿಸ್ಕೊಳ್ಬೇಕು ಅಂತ ಇನ್ನೊಬ್ಬರ ಬಗ್ಗೆ ದ್ವೇಷವೂ ಇಲ್ಲ. ಆ ರಾಗದ್ವೇಷಗಳಿಗೆ ವಶವಾಗದೆ ಅವನು ಮನಸ್ಸನ್ನು ಸಮಾಧಾನದಲ್ಲಿ ಇಟ್ಕೊಂಡ್ಬಿಟ್ಟು ತನ್ನ ಒಂದು ನಿತ್ಯ ಕರ್ಮಾನುಷ್ಠಾನವನ್ನು ಮಾಡ್ತಾ ಭಗವಂತನ ಅನುಗ್ರಹಕ್ಕೆ ಪಾತ್ರನಾದವನು. ಹೀಗೆ ಒಬ್ಬೊಬ್ಬರನ್ನು ಕೂಡ ತೋರಿಸ್ತಾ ಇದ್ದಾನೆ.